ಅಂದ್ರೆ ಆ ಆ್ಯಂಗಲ್ ಯಾರು ವಿಚಾರ ಮಾಡ್ತಾರೆ ನಮ್ಮ ಪಕ್ಷದವರು. ಅವ ಏನೋ ಪಕ್ಷ ಬೇರೆ ಪಕ್ಷ ಕಟ್ಟಿದ್ರೆ ಅವ ಎಷ್ಟು ಗೆತ್ತನೋ ಏನಾಕೈತೆ ಗೊತ್ತಿಲ್ಲ. ನಮ್ಮ ಹಿಂದೂ ಓಟ್ ಡ್ಯಾಮೇಜ್ ಮಾಡಿ ನಮ್ಮ ಪಕ್ಷಕ್ಕೆ ಹಾನಿ ಆಕೈತೆ ಒಂದು ನಂಗೆ ಆತಂಕ ಇದೆ. ಅದಕ್ಕೆ ನಾವು ಸತತ ಅವನ ಜೋಡಿ ಸಂಪರ್ಕ ಇಟ್ಕೊಂಡು ಅವ್ನು ಬೇರೆ ತಪ್ಪು ದಾರಿ ಹಿಡಿಬಾರ್ದು ಒಂದು ಆ ಉದ್ದೇಶ ಪದೇ ಪದೇ ಬಿಡಾಕಂದೆ ಈ ಉದ್ದೇಶ ಇಟ್ಕೊಂಡ.
ಒಳ್ಳೆ ಸ್ನೇಹಿತರು ಸಹಿತ.
ನನ್ನ ಒಳ್ಳೆ ಸ್ನೇಹಿತನು, ನನ್ನ ಮಾತಿಗೆ ಬೆಲೆ ಕೊಡ್ತಾನೋ, ಅವೇನು ನನ್ನ ಮಾತಿಗೆ ವಿರುದ್ಧ ಹೋಗೋದಿಲ್ಲ. ಆದ್ರೆ ಅನಿವಾರ್ಯ ಅವಂಗೂ ಮನಸ್ಸಿಗೆ ನೋವು ಆಗೋಂಗೆ ನಡ್ಕೊಂಡ್ರೆ ಅನಿವಾರ್ಯ. ಯಾರೇ ನಾನೇ ಇದ್ರೆ ಅನಿವಾರ್ಯ, ಅವ ಇದ್ರೆ ಅನಿವಾರ್ಯ, ಅವ ಕೊನೆಯ ಡಿಸಿಷನ್ ತಗೋತಾರೆ.
ಅಲ್ಲ, ತಾವು ಹೇಳೋದು ಇದು ಪಕ್ಷ ಉಳಿಬೇಕಾಗಿತ್ತಂದ್ರೆ ಯತ್ನಾಳ್ ಬೇಕು ಅಂತ ಹೇಳ್ತೀರಿ ತಾವು.
ಪಕ್ಷ ಯಾರು ಯಾರೂ ಅನಿವಾರ್ಯ ಇಲ್ಲ ಪಕ್ಷಕ್ಕೆ. ನನಗೆ ದೊಡ್ಡ ಪಕ್ಷ ದೊಡ್ಡದು. ಇಂಥ ರಮೇಶ್ ಜಾರಕಿಹೊಳಿ ಬರ್ತಾರೆ ಹೋಗ್ತಾರೆ, ಅದು ಆ ಮಾತಲ್ಲ. ಯತ್ನಾಳ್ ಅವರು ಈ ಸದ್ಯ ಮಟ್ಟದಲ್ಲಿ ಒಂದು ದೊಡ್ಡ ನಾಯಕ ಬೆಳತಾರ, ಅದಕ್ಕೆ ಯಾರು ಎಲ್ಲ ಒಪ್ಪಬೇಕು. ವಿಜೇಂದ್ರ ನೋಡಿ, ಯಡಿಯೂರಪ್ಪನ ಕ್ವಶನ್ ಮಾಡೋದಿಲ್ಲ. ಯಡಿಯೂರಪ್ಪನ ವ್ಯಕ್ತಿತ್ವ, ಯಡಿಯೂರಪ್ಪನ ಪಕ್ಷಕ್ಕೆ ಭಾಳ ಸತತವಾಗಿ ಪ್ರಯತ್ನ ಮಾಡಿದ, ಅದ್ರ ಬಗ್ಗೆ ನಾವು ನೋ ಕ್ವಶನ್. ವಿಜೇಂದ್ರ ಅವರು ಪದೇ ಪದೇ ಹೇಳಿದ್ರೆ ವಿಜೇಂದ್ರ ಅವರು ಯಾಕೆ ನಾವು ಹೈಕಮಾಂಡ್ ಅವನ್ನ ಅಧ್ಯಕ್ಷ ಮಾಡಿದಾರೋ ಏನು ಅಂತ ನೋಡೋದು ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಮಾಡೋದು. ಅರೆ ಯತ್ನಾಳ್ ಅವ್ರನ್ನ ನಾವು ಕಳ್ಕೊಬಾರ್ದು ನಮ್ಮ ಪಕ್ಷದವ್ರು ಅಂತ ಒಂದು ಅದೇ ಮೇನ್ ನನ್ನ ಅಜೆಂಡಾ.
ಅದೇ ತಮ್ಮ ಮೇನ್.
ಪದೇ ಪದೇ ವಾರಕ್ಕೊಮ್ಮೆ 10 ದಿವ್ಸಕ್ಕೊಮ್ಮೆ ಭೇಟಿ ಆಗೋದು, ಅವನ ತಲೆ ತುಂಬ. ಯಾಕಂದರೆ ಭಾಳಷ್ಟು ಪಕ್ಷ ಬೆಳೆದಂಗೆ ಅವನ ವ್ಯಕ್ತಿತ್ವ ಬೆಳೆದಂಗೆ ಹೊಗಳು ಬಂಟ್ರು ಹೊಂಟ್ತಾರೆ, ಕೊಡ್ತಾರೆ. ಹೊಗಳು ಬಂಟ್ರಿಂದ ತಪ್ಪು ಹೆಜ್ಜೆ ಇಡಬಾರ್ದು ಅನ್ನೋ ಉದ್ದೇಶದಲ್ಲೇ ನಾವು ಸತತ ಭೇಟಿ ಆಗೋದು ಅಷ್ಟೇ. ಇದೊಂದೇ ಯತ್ನಾಳ್ ಅವರು. ನಾವು ಪಕ್ಷ ಅವ್ರು ಬೇರೆ ಪಾರ್ಟಿ ಕಟ್ರೆ ನಾ ಅದು BJP ಬಿಡೋಲ್ಲ.
ಸರ್,
ಸರ್, ಈಗ
ಇತ್ತೀಚೆಗೆ
ಬಿಹಾರ ಚುನಾವಣೆ ಆದ ನಂತರ ಏನೋ ವಿಕೇಂದ್ರೀಕರಣ ಆಗತ್ತಾ, ರಾಜ್ಯ
ಹ್ಞೂ
ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ.
ರಾಜಕಾರಣದಲ್ಲಿ ಕೇಂದ್ರೀಕೃತ ಆಗತ್ತಾ, ನವೆಂಬರ್ ಕ್ರಾಂತಿ ಆಗತ್ತಾ ಅಂತ ಹೇಳ್ತೀರಿ.
ನವೆಂಬರ್ ಕ್ರಾಂತಿ ಇದೆ ಏನಾದ್ರು?
ಯಾವ ಯಾವ ಪಾರ್ಟಿ ಕೇಳ್ತೀರಿ ನೀವು?
ಸಪೋಸ್ ಏನಾದರೂ ಆ ತನ್ನ ಕಾಂಗ್ರೆಸ್ಸಲ್ಲಾಗಿರ್ಬೋದು ಅಥವಾ ನಿಮ್ಮ ಪಕ್ಷದಲ್ಲಿ ಆಗಿರ್ಬೋದು.
ನಮ್ಮ ಪಕ್ಷ ಆಗೋದಿಲ್ಲ ರೀ. ಹೈಕಮಾಂಡ್ ಏನು ನಿರ್ಧಾರಕ್ಕೆ ಬದ್ದದು ನಾವು ಯಾರೂ ಕ್ರಾಂತಿ ಆಗೋಲ್ಲ. ನಾನು ಹಿಡ್ಕೊಂಡು ಎಲ್ಲರೂ ನಾ ಇರ್ಬೋದು, ನಮ್ಮ ಪಕ್ಷ ಅವ ದೊಡ್ಡ ಸಣ್ಣ ನಾಯಕ ದೊಡ್ಡ ನಾಯಕ, ಹೈಕಮಾಂಡ್ ಏನು ನಿರ್ಧಾರಕ್ಕೆ ಬದ್ಧ ನಾವು. ನೋ ಕ್ರಾಂತಿ, ಕ್ರಾಂತಿ ಇಲ್ಲ.
ಸಿದ್ದರಾಮಯ್ಯ ಅವ್ರನ್ನ ನೀವು ಪದೇ ಪದೇ ಹೇಳ್ತಿರ್ತೀರಿ, ಸಿದ್ದರಾಮಯ್ಯನ ಕೆಳಗಿಳಿಸ್ಬೇಕು, ಬೇರೆದವ್ರಿಗೆ ನಾಯಕತ್ವ ಕೊಡಬೇಕು ಅನ್ನೋದು ಒಂದು ಕಾಂಗ್ರೆಸ್.
ಬಟ್ ನನಗೊಂದು ನಮ್ಮ ಪಕ್ಷದ ಬಗ್ಗೆ ನಂಗೆ ಅಸಹ್ಯ ಅನಿಸ್ತದಲ್ಲ, ಅವ್ರ ಪಕ್ಷದ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ರೆ ನಮ್ಮವರು? ನಮ್ಮ ಪಕ್ಷಕ್ಕೆ ಭಾಳಷ್ಟು ವಿಷಯ ಅದಾವ, ಅದನ್ನು ಹೋರಾಡ್ಬಿಟ್ಟು ಸುಳ್ಳು ಅವ್ರು ಏನೇ ಮಾಡ್ಕೊ ಯಾರ ಮಾಡ್ಕೋ, ಅವ್ರು DK Shivakumar ಮಾಡ್ಕೊರಕ, ಖರ್ಗೆ ಅವ್ರ ಹಾಕ, ಸತೀಶ್ ಜಾರಕಿಹೊಳಿ ಅವ್ರ ಪಕ್ಷದ ಆಂತರಿಕ ಸಮಸ್ಯೆ ಅದು, ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ನಂಗೆ ಅಸಹ್ಯ ಅನಿಸ್ತದೆ. ಅದು ಮಾಡ್ಬಾರ್ದು ನಾವು.
ಅಲ್ಲ ಸರ್, ಸಪೋಸ್ DK Shivakumar ಏನಾದರೂ CM ಆದರೆ ಏಕನಾಥ್ ಶಿಂದೆ ಅವ್ರು ಯಾರಾಗ್ತಾರ ಕರ್ನಾಟಕದಲ್ಲಿ?
ಹ್ಞೂ ಸರ್.
ಸಪೋಸ್ ನೀವು ಸುಮ್ ಕೂತ್ಕೊಳ್ತೀರಾ ಅಥವಾ ಬೇರೆದವ್ರು ಮಾಡೋಕೆ ಪ್ರಯತ್ನ ಮಾಡ್ತೀರಾ ಅಂತೇಳಿ?
ಯಾರೂ ಆಗೋದಿಲ್ಲ. ಅವ್ರ ಪಕ್ಷ ಇನ್ನೂ ಎರಡು ಕಾಂಗ್ರೆಸ್ ಪಕ್ಷ ಮುಂದುವರಿಬೇಕು, ಇನ್ನೂ ಕೆಳಗೆ ಉಕ್ಕೊಂತೈತೆ ಅದು. ನಾವು ಅದು ಕೈ ಹಚ್ಬಾರ್ದು. ನಾವು ವಿರೋಧ ಪಕ್ಷ ಒಳ್ಳೆಯ ಕಾರ್ಯ ಕೆಲಸ ಮಾಡ್ಬೇಕು ಅಷ್ಟೇ ನಂದು. ಅವ್ರ ಪಕ್ಷದ ಆಂತರಿಕ ಯಾರು DK Shivakumar ಮಾಡಲಿ, ಬೇಕಾದ್ರೆ ಮುಂದುವರ್ಸಲಿ, ಒಟ್ಟು ನಮ್ಮ BJP ಪಕ್ಷ ವಿರೋಧ ಪಕ್ಷ ಕೆಲಸ ಮಾಡಬೇಕು, ಇಷ್ಟೇ ನಂದು ನನ್ನ ಅಭಿಪ್ರಾಯ.
ಸರ್, ಈಗ ಇತ್ತೀಚೆಗೆ ಅಥಣಿಯಲ್ಲಿ ಒಂದು ಚುನಾವಣೆ ನಡೀತು, ಸಹಕಾರಿ ಸಕ್ಕರೆ ಕಾರ್ಖಾನೆದು. ತಾವು ಹೋಗಿದ್ರಿ, ಏನಾಯಿತು ಅದು?
ನೋಡ್ರಿ, ಒಂದು ಇರ್ತದಿಲ್ಲ, ಒಂದು ನೋವು ಮೇಲೆ ಕೈ ಒದರ್ತೈತಲ್ಲ, ನೋವು ಸಣ್ಣ ಮಗುಗೆ ಹೊಟ್ಟೆ ನುಸ್ರಾದು ಹೇಳಕ್ಕೆ ಹೋದ್ರೆ ಒದರ್ತದೆ, ಅಳ್ತಿರ್ತೈತೆ. ಬುದ್ಧಿ ಒಂದು ಮನುಷ್ಯಾಗ ಎಲ್ಲ ನೋವಿನ ಕೈ ಇಟ್ರೆ ಅಯ್ಯೋ ತಾನು. ಹಂಗೆ ನಾ ಸೌದಿಯಾಗ ನೋವಿನ ಮೇಲೆ ಕೈ ಇಟ್ರೆ ನನ್ನ ಸಂಕಟ ಕರೆಕ್ಟ್ ಹೊಂಟೈತೆ ಅಂತ ನನಗೆ ಈಗ ನನಗೆ ಕಳೆದ 2-3 ವರ್ಷದಿಂದ ನಮ್ಮ ಪಕ್ಷ ಭಾಳ ಹಿನಾನ ಸೋತಾಗ ನಂಗೆ ಭಾಳ ಮನಸ್ಸು ನೋವಾಗಿತ್ತು. 74,000 ಸೋತಾಗ ನನಗೂ ಭಾಳ ನೋವಾಗಿತ್ತು. ಯಾಕಂದ್ರೆ ನಾವು ಭಾಳ ಕೆಲಸ ಮಾಡಿದ್ವಿ, ಭಾಳಷ್ಟು ತ್ಯಾಗ ಮಾಡಿ BJP party ಕಟ್ಟಿದ್ವಿ. ಇಷ್ಟು 74,000 ಮಹೇಶ್ ಕುಮಟಳ್ಳಿ ನನಗೂ ಮನಸ್ಸು ನೋವಾಗಿತ್ತು. ಆದರೆ ಇವತ್ತು ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟಿದೆ. 22 100ಕ್ಕೆ 100 ಸೌದಿ ಕೆಡವುತ್ತೀವಿ ನಾವು. ಇದು ನಮ್ಮ ಶತಸಿದ್ಧ.
ಸರ್, ಈಗ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ಮೊನ್ನೆ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ
ಇಲ್ಲ ರೀ, ನೀವು DC bank ಇರ್ಬೋದು, ಪಕ್ಷಾತೀತ ಇರ್ತೈತೆ ಅದು. ಜಾತ್ಯತೀತ ಪಕ್ಷದ ಯಾವುದು ಎಲ್ಲ ಸಹಕಾರ ಸಂಘದಾಗ ಎಲ್ಲ ಇದೊಂದಲ್ಲ, ಯಾವುದೋ ಗ್ರಾಮ ಪಂಚಾಯತ್ ಎಲೆಕ್ಷನ್ನು ಹಂಗಿರ್ತೈತಿ. ಗ್ರಾಮ ಪಂಚಾಯತ್ ಸಹಕಾರ ಸಂಘ ಹಂಗಿರ್ತಾವು, DC bank ಇರ್ತಾವು. ಪಕ್ಷದ ಸಿಂಬಲ್ ಇದ್ದಾಗ ಅಷ್ಟೇ ನಮ್ಮ ಪಕ್ಷ ಬರ್ತೈತಿ. ಉಳ್ಕಿದ್ದೆಲ್ಲ ನಾವು ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರೆ ಅವರ ಸೌದಿಯವ್ರಿಗೆ ಒಂದು ಅನ್ಯಾಯ ಆಯ್ತು. ಕಾಂಗ್ರೆಸ್ ಬಂದು ಒಂದು ಟೀಮ್ ಕಟ್ಟರು, ನಾವೆಲ್ಲ ಕೂಡಿ ಮಾಡಿದ್ವು ಅದನ್ನು. ಪಕ್ಷಾತೀತವಾಗಿ ಎಲ್ಲ ಪಕ್ಷ ಕೊಡೋದು, JDS ಇತ್ತು, ಕಾಂಗ್ರೆಸ್ ಇತ್ತು, ಇಂಡಿಪೆಂಡೆಂಟ್ ಎಲ್ಲ ಕೂಡಿ ಮಾಡಿದ್ವಿ.
ಚಿದಾನಂದ ಸೌದಿ ಅವರ ಮಾತನ್ನ ತಾವು ಕೇಳಿದ್ರಿ. ಏನೋ ಸೌದಿ ಅವರ ಪುತ್ರ ಚಿದಾನಂದ ಸೌದಿ ಅವರ ವಿಚಾರ, ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತುಗಳನ್ನು ಆಡಿದ್ರು.
ನೋಡ್ರಿ, ಆ ಪಾಪ ಸಣ್ಣ ಮಗು ಅದು, ಅದ್ರ ಬಗ್ಗೆ ನೋ ಕಾಮೆಂಟ್ಸ್. ಸಣ್ಣ ಮಗು ಅದು, ಅದು ಪಾಪ ಬುದ್ಧಿ ಇಲ್ಲ. ಈಗ ಅವ್ರ ಬಗ್ಗೆನೇ ಸೌದಿಯವ್ರಿಗೆ ಉತ್ತರ ಕೊಡ್ತಾನೆ. ಚಿದಾನಂದ ಸೌದಿ ನನ್ನ ಲೆವೆಲ್, ಪಾಪ ಅವ್ನಿಗೆ ಒಳ್ಳೇದಾಗಲಿ.
ಸರ್, ಈಗ
ಅಲ್ಲ, ಗಜಾನನ ಮಂಗಸೂಳಿ ಅವರು ಬಿಜೆಪಿಗೆ ಬರ್ತಾರ ಅಂತ ಹೇಳಿ ಚರ್ಚೆ. ಸೌದಿ ಅವರು ಹೇಳಿದ್ರು. ಆ ಒಂದು ಕಾರಣಕ್ಕಾಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಮೇಶ್ ಜಾರಕಿಹೊಳಿ ಜೊತೆ ಕೈ ಜೋಡಿಸಿದಾರ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಅವ್ರನ್ನ ಬಿಜೆಪಿ ಕರ್ಕೊಂಡ್ಬಂದು ಮುಂದಿನ ಎಲೆಕ್ಷನ್ ನಿಲ್ಲಿಸ್ತಾರ ಅಥವಾ ಮಹೇಶ್ ಕುಮಟಳ್ಳಿ ಅವರು ನಿಲ್ಲಿಸ್ತಾರ ಅಂತ ಹೇಳಿ.
ಇಲ್ಲ, ನಮ್ಮ ನೋಡ್ರಿ, ನಮ್ಮ ಪಕ್ಷ ತೀರ್ಮಾನ ಪಕ್ಷದ ವೇದಿಕೆಯಲ್ಲಿ ಆಗ್ತದೆ. ಯಾರೋ ಸೌದಿಯವ್ರು ಮಾತಾಡೋದಂತ ಸೌದಿಯವ್ರ ಬಗ್ಗೆ ಹೇಳಿದ್ರು, ಗಜಾನನ ಮಂಗಸೂಳಿ ಇಲ್ಲಿ ಬರ್ತದೆ ನನಗೆ ಗೊತ್ತಿಲ್ಲ. ನಮ್ಮಲ್ಲಿ ನಾವು ಭಾಳಷ್ಟು BJP ನಾಯಕರು, ಮಹೇಶ್ ಕುಮಟಳ್ಳಿ ಅವರು ಭಾಳ ಶಾಸಕರು, ಅವ್ರು ಎಣ್ಣೆ ಆಗಿದೆ, ಅವ್ರು ಶಾಸಕರ ಅಂತ ನಮ್ಗೆ ಆಸೆ ಇದೆ. ಬಟ್ ಬೇಡಪ್ಪ, ಪಕ್ಷ ಹೈಕಮಾಂಡ್ ಬೇರೆ ನಿಲ್ಸೋದಾಗ ಅದನ್ನು ಸ್ವಾಗತ.
ಸರ್, ಈಗ ಸೌದಿ ಅವರೇ ಬಿಜೆಪಿಗೆ ಬರ್ತಾರೆ ಅನ್ನುವಂಥ ಚರ್ಚೆ ಕೂಡ ಇದೆ.
ಬರಲಿ.
ಅದು ಸ್ವಾಗತ ಸ್ವಾಗತ ಮಾಡ್ತೀವಿ.
ರಾಷ್ಟ್ರೀಯ ಪಕ್ಷ ಯಾರು ಬೇಕಾ ಬರ್ಬೋದು. ನಾ ಸ್ವಾಗತ ಮಾಡೋದು, ಪಕ್ಷ ಸ್ವಾಗತ ಮಾಡಿ, ನಂದು ಸ್ವಾಗತ ಇಲ್ಲ, ರಮೇಶ್ ಜಾರಕಿಹೊಳಿ ಸ್ವಾಗತ ಇಲ್ಲ, ಪಕ್ಷ ಸ್ವಾಗತ ಇಲ್ಲ, ಅದಕ್ಕೆ no comments.
DCC bank ಮತ್ತು ಅಥಣಿ ಕಾರ್ಖಾನೆ ಚುನಾವಣೆಯಲ್ಲಿ ಸಿದ್ಧತೆ ಇಲ್ಲದೇ ಏನಾದರೂ ನೀವು ಇಳಿದ್ರ ಅಂತ, ಗ್ರೌಂಡ್ ವರ್ಕ್ ಇಲ್ದೇ ಇಳೋದಕ್ಕೆ ಅಲ್ಲಿ ಹಿನ್ನಡೆ ಆಯ್ತಾ ಅಂತ.
ನಾವು ಅಥಣಿದು ಸೋಲ್ತು ಅಂತ ಮೊದಲೇ ವೋಟಿಂಗ್ ಮೂರ ಹೊಟ್ಟು ಬದ ಮೊದಲೇ ಹೇಳಿದ್ವಿ ನಾವು. ನೀವ ಭಾರಿ ಸೋಲತ್ ನೀವ ಬಳದ್ರಿಪ್ಪ. ನಮ್ಮ ಮುಂಜಾನೆ ವೋಟಿಂಗ್ದಾಗ ನಮ್ಮ ಮೂರು ಓಟ್ ಬೀಳ್ತವೆ. ನಾವು ಓನ್ಲಿ ಕಳೆದ 20 ವರ್ಷದಿಂದ ಸೌದಿಯವರು ನಾಟಕ ಮಾಡಿ ಎಲ್ಲ ಅಲ್ಲಿ ಇಲ್ಲಿ ಮಾಡಿ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅವ್ರದ್ದು ಹಾಕ್ತಾರೆ. ಈ ಸಲ ಯಾವುದೇ ಕಾರಣ ಒಂದು ಓಟ್ ಬಂದರೂ ಇಲೆಕ್ಷನ್ ಮಾಡೋದು ಮಾಡಿ ಇಲೆಕ್ಷನ್ ಮಾಡಿದ್ವಿ ನಾವು. ನಾವು ಗೆದಿಬೇಕು ನಿಂತಿರ್ಕಿಲ್ಲ.
ಚುನಾವಣೆ ಆಗಲಿ ಅಂತ.
ಚುನಾವಣೆ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಮಾತ್ರ ಫುಲ್ ನಾವೊಂದು ತಯಾರಿ ಇಲ್ಲ. ಒಂದು ನಾವು ಬರೀ ಅಲ್ಲಿ ಏನಂತು, ನಾವು ಬರೀ ನಾವೊಂದು ಮೂರು ಫೋನ್ ಮಾಡಿದೆ, ಒಂದು ಭಾಷಣ ಮಾಡಿದೆ, ಒಟ್ಟೆ ಅಲ್ಲಿ ಹೋಗಿಲ್ಲ ನಾವು.
ಬರೀ ಮೂರು ಮಂದಿಗೆ ಮೂರು ಫೋನ್ ಮಾಡಿದೆ. ಒಂದು ಸಲ ಹೋಗಿ ನಮ್ಮ ಕರೆಯನ ಒಂದು ಭಾಷೆ, ನೀವು ಬಂದು ಸಾವ್ಕಾರ, ನೀವು ಅಲ್ಲೇ ಹೋಗಿ ಗೋಕಾಕ್ ಕೂತ್ಕೊ, ಅಲ್ಲಿ ಇಲ್ಲಿ ಬಂದು ಒಂದು ಫೋನ್ ಒಂದು ಭಾಷೆ ಮಾಡಿ ನಮ್ಗೆ ಶಕ್ತಿ ಬರ್ತದೆ ಅಂದ್ರೆ ಹೋಗಿ ಭಾಷೆ ಮಾಡಿ ಮತ್ತೆ ನಾವು ಹೋಗ್ಬಿಟ್ನೆ. ನಾ ಇಲ್ಲ ಇಲ್ಲ, ನಾ ಅಲ್ಲಿ ಸೀರಿಯಸ್ ತಗೋ ಎಲೆಕ್ಷನ. ಅದನ್ನು ನೀವು 18,000 ಓಟು ಅಲ್ಲಿ ಫ್ಯಾಕ್ಟ್ರಿಲಿ ಇದ್ದಂಥ 5,500 ತಂದು ಹೆಚ್ಚಾರ ಲಕ್ಷ್ಮಣ ಸವದಿ ಅವರು. ನೀವು ಬರೇ ನಿಮ್ಮ ಬಹುಶಃ ಅಲ್ಲಿ ಮ್ಯಾಲಿನ ಸ್ವಲ್ಪ ನಿಮ್ಮ TV ಯಾವುದೋ ಆ್ಯಂಕರ್ ಅವ್ರು ಸ್ವಲ್ಪ ಹೇರೋರು 18,000 ಹೊಡೆದವರು. ಅದನ್ನು ಏನೇನೋ ಗೋಲ್ಮಾಲ್ ಮಾಡಿ 5,500 ತನಕ ಹೆಚ್ಚಿದ್ರು. ಅದರಲ್ಲಿ 50% ಹೊಡೆದು ನಾವು. ನೀವು ಅದನ್ನು ವಿಚಾರ ಮಾಡಿ ನಾವು.